ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸೋಮವಾರ ಒಂದು ಸೆಕ್ಟರ್ಗೆ ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತ ಹೇಳ್ಬೋದು. ಅದು ಯಾಕೆ, ಯಾವ ಸೆಕ್ಟರ್, ಯಾವೆಲ್ಲ ಷೇರುಗಳನ್ನು ನಾವು ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಅದರ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ಅದು I T sector. ಇದಕ್ಕೆ ಕಾರಣ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಮ್ಮ ಇಂಡಿಯನ್ I T ಸೆಕ್ಟರ್ನ number one stock ಆಗಿರುವಂತ ಟಿ ಸಿ ಎಸ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. ಅದ್ರ ಬಗ್ಗೆ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೀನಿ, ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿದ್ರೆ ಕಂಪನಿಯ ರಿಸಲ್ಟ್ ಹೇಗಿದೆ, ಹಾಗೆ ಫ್ಯೂಚರ್ ಔಟ್ಲುಕ್ ಏನ್ ಪ್ರೆಸೆಂಟ್ ಮಾಡಿದೆ ಕಂಪನಿಯ ಮ್ಯಾನೇಜ್ಮೆಂಟ್, ಈ ಎಲ್ಲ ಪಾಯಿಂಟ್ಸ್ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಟಿ ಸಿ ಎಸ್ ನ ರಿಸಲ್ಟ್ ಕಾರಣಕ್ಕೆ over all I T sector ನಾಳೆ ಸುದ್ದಿಯಲ್ಲಿರುತ್ತೆ. ನಾಳೆ ಅಂದ್ರೆ ಸೋಮವಾರ. ಇದು ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ, ಇಲ್ಲಿ ಸ್ವಲ್ಪ ಗೊಂದಲಗಳಿದ್ದಾವೆ. ಯಾಕೆ ಅನ್ನೋದು ನಿಮಗೆ ಈ ವಿಡಿಯೋ ಪೂರ್ತಿ ನೋಡೋ ಅಷ್ಟರಲ್ಲಿ ಗೊತ್ತಾಗುತ್ತೆ. ಸೊ ನೋಡೋಣ, ಮೊದಲಿಗೆ ಯಾವೆಲ್ಲ ಸ್ಟಾಕ್ ಗಳನ್ನ ನಾವು ಫೋಕಸ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಎಲ್ಲರ ಗಮನ ಇರೋದು ಟಿ ಸಿ ಎಸ್ ಮೇಲೆ. ಯಾಕಂದ್ರೆ ರಿಸಲ್ಟ್ ನಂತರ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಇದ್ರ ಬಗ್ಗೆ ಕುತೂಹಲ ಇದ್ದೇ ಇದೆ. ಜೊತೆಗೆ ರಿಸಲ್ಟ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಅಂತಾನೆ ನಾನ್ ಭಾವಿಸ್ತೇನೆ. ಯಾಕಂದ್ರೆ ಈಗಾಗಲೇ ನಾವು ರಿಸಲ್ಟ್ ಅನ್ನ ಅನಾಲಿಸಿಸ್ ಮಾಡಿದ್ವಿ. ಅಲ್ಲಿ ಕೆಲವೊಂದು ಪಾಸಿಟಿವ್ಸ್ ಇದಾವೆ, ಕೆಲವೊಂದು ನೆಗೆಟಿವ್ಸ್ ಇದಾವೆ. ನೆಗೆಟಿವ್ಸ್ ಯಾಕೆ ಅನ್ನೋದನ್ನು ಕೂಡ ಈಗಾಗಲೇ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಪಾಸಿಟಿವ್ಸ್ ಏನು ಅನ್ನೋದನ್ನು ಕೂಡ ಡಿಸ್ಕಸ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ವಿಡಿಯೋ ನೋಡಿ, ನಿಮ್ಗೆ ಸಾಕಷ್ಟು ಡೌಟ್ಸ್ ಕ್ಲಿಯರ್ ಆಗುತ್ತೆ. ಸೊ ಟಿ ಸಿ ಎಸ್ ಅನ್ನ ಸೋಮವಾರ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಹದಿನಾಲ್ಕೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ಟ್ವೆಂಟಿ ಸೆವೆನ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇಪ್ಪತ್ತೇಳು percent not a bad returns, good returns ಅಂತಾನೆ ಹೇಳ್ಬೋದು. ಹೌದು, ನೀವು ಸ್ಮಾಲ್ ಕ್ಯಾಪ್ ಕಂಪನಿಗೆ ಹೋಲಿಸಿದ್ರೆ ಖಂಡಿತ ಕಡಿಮೆ ರಿಟರ್ನ್ಸೇ. ಹಲವಾರು ಸ್ಟಾಕ್ಗಳಿದಾವೆ ಒಂದು ವರ್ಷದಲ್ಲಿ ಇನ್ನೂರು, ಮುನ್ನೂರು, ಐನೂರು, ಸಾವಿರ ಪರ್ಸೆಂಟ್ ಮೂವ್ ಆಗಿರುವಂತ ಸ್ಟಾಕ್ಗಳು. ಬಟ್ ಈ ಸ್ಟಾಕ್ ಆ ರೀತಿಯ ಸ್ಟಾಕ್ ಅಲ್ಲ, ಒಂದು blue chip company, low risk ಇರುವಂತಹ ಕಂಪನಿ. ಹಾಗಾಗಿ ಇಂಥ ಕಡೆ ನಾವು hundred, two hundred, three hundred percent returns ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವೇನಿದ್ರು ಫೈವ್ ಇಯರ್ಸ್ ಅಲ್ಲಿ ಡಬಲ್ ಮಾಡುವಂತ ಸ್ಟಾಕ್ಗಳು. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎಪ್ಪತ್ತೆಂಟು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ಡಬಲ್ ಕೂಡ ಆಗಿಲ್ಲ. ಹಾಗಂತ ಸ್ಟಾಕ್ ಸರಿ ಇಲ್ಲ ಅಂತಲ್ಲ, ಓವರ್ ಆಲ್ ಸೆಕ್ಟರ್ ಅಲ್ಲಿ ಸ್ಲೋ ಡೌನ್ ಇದೆ. ಹಾಗಾಗಿ ಈ ಸ್ಟಾಕ್ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ. ಸ್ವಲ್ಪ ಡೌನ್ ಆಗಿತ್ತು, ನಂತರ ಈಗ ರಿಕವರಿ ಮಾಡ್ತು, ಮತ್ತೆ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ನೀವು ಇಲ್ಲಿ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಅಂತ. ಹಾಗಾಗಿನೇ ಇವುಗಳನ್ನ ಲೋ ರಿಸ್ಕ್ ಸ್ಟಾಕ್ಗಳು ಅಂತ ಹೇಳೋದು. ಯಾಕಂದ್ರೆ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತವೆ. ಒಂದೆರಡು ವರ್ಷ, ಮೂರು ವರ್ಷ ಪರ್ಫಾರ್ಮ್ ಮಾಡದೇ ಇರ್ಬೋದು. ಇಲ್ಲೂ ಕೂಡ ನೋಡ್ಬೋದು, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಅಂತ ಗ್ರೇಟ್ ರಿಟರ್ನ್ಸ್ ಇರಲಿಲ್ಲ. ಸಾರಿ, ಎರಡ್ ಸಾವಿರದ ಹದಿನೆಂಟರವರೆಗೂ. ನಂತರ ಒಂದು ಜಂಪ್ ಬಂತು ಸಡನ್ ಆಗಿ, ಮತ್ತೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಯ್ತು. ಕರೋನಾ ಟೈಮ್ ಅಲ್ಲಿ ಇನ್ನೂ ಜಾಸ್ತಿ ಕ್ರಾಶ್ ಆಯ್ತು. ನಂತರ ಸಾಲಿಡ್ ರಿಕವರಿ ಕೂಡ ಮಾಡ್ತು. ಈ ರೀತಿ ಫೇಸಸ್ ಗಳು ಕಾಮನ್ ಆಗಿ ಬರ್ತಾ ಇರ್ತವೆ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ. ಅದಕ್ಕೆ ಯಾವುದೇ ಕಂಪನಿ ಕೂಡ ಎಷ್ಟೇ ದೊಡ್ಡ ಕಂಪನಿ ಆಗಿದ್ರೂ ಹೊರತಾಗೋದಿಲ್ಲ. ಇದು ನಮ್ಮ ಮಾರ್ಕೆಟ್ ನ number two stock according to market cap. ಇಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಬರಲ್ಲ ಅಂತಲ್ಲ. ಬಟ್ ರಿಕವರಿ ಕೂಡ ಬರುತ್ತೆ ಸಮಯ ಕೊಟ್ರೆ. ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ.
ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಇನ್ಫೋಸಿಸ್, ನಮ್ಮ I T sector ನ ಎರಡನೇ ದಿಗ್ಗಜ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ರಿಸಲ್ಟ್ ಇನ್ನೂ ಬಂದಿಲ್ಲ. ಆದ್ರೆ ಟಿ ಸಿ ಎಸ್ ನ result over all I T sector ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಟಿ ಸಿ ಎಸ್ ರಿಸಲ್ಟ್ ನೋಡಿದ್ಮೇಲೆ ಬೇರೆ ಕಂಪನಿಗಳ ರಿಸಲ್ಟ್ ಹೇಗೆ ಬರ್ಬೋದು ಅನ್ನುವಂತ ಒಂದು ಎಸ್ಟಿಮೇಷನ್ ಅನ್ನ ಮಾರ್ಕೆಟ್ ಮಾಡುತ್ತೆ. ಅಂದ್ರೆ ಬಿಗ್ ಪ್ಲೇಯರ್ಸ್ ಅದಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡ್ತಾರೆ. ಹಾಗಾಗಿ I T sector ನ ಎಲ್ಲ ಸ್ಟಾಕ್ ಗಳು ಕೂಡ ಫೋಕಸ್ ಅಲ್ಲಿ ಇದ್ದೇ ಇರ್ತವೆ. ಇದು ಕೂಡ ಅಷ್ಟೇ ಒಳ್ಳೆ ಸ್ಟಾಕ್. ಇದು ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಅಕ್ಟೋಬರ್ ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. In case one year performance ಅನ್ನು ನೋಡಿದ್ರೆ ಏಯ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು hundred and one percent. Same again ನೋಡಬಹುದು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡು ಅಲ್ಲಿಂದ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಈ ಸ್ಟಾಕ್ ಅಲ್ಲೂ ಕೂಡ. ನಂತರ ಎಚ್ ಸಿ ಎಲ್ ಟೆಕ್ ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನಲವತ್ತೈದರಿಂದ ನಲವತ್ತಾರು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ ಈಗಾಗಲೇ. ಸೊ ನಂತರ ಹೈಯಿಂದ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿರುವಂತಹ ಸ್ಟಾಕ್. ಸೊ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡಿರಿ ಸೋಮವಾರ. ನೆಕ್ಸ್ಟ್ ವಿಪ್ರೋ ಲಿಮಿಟೆಡ್, ಇದು ಕೂಡ ನೋಡಬಹುದು ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಮೂವತ್ತು ಪರ್ಸೆಂಟ್ ಪಾಸಿಟಿವ್. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಫಿಫ್ಟಿ ನೈನ್ ಪರ್ಸೆಂಟ್. ಸೇಮ್ ಇಲ್ಲೂ ಕೂಡ ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಸ್ಟಾಕ್ ಬರೋದಾದ್ರೆ ಟೆಕ್ ಮಹೀಂದ್ರ, ಇದು ಕೂಡ ನೋಡಬಹುದು ಒಂದು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಇಪ್ಪತ್ತು ಪರ್ಸೆಂಟ್ ಪಾಸಿಟಿವ್, ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್, ಜೊತೆಗೆ ವಾಲಟೈಲ್ ಇರುತ್ತೆ ಈ ಸ್ಟಾಕ್ ಅಲ್ಲಿ ಪರ್ಫಾರ್ಮೆನ್ಸ್. ಅದನ್ನ ಚಾರ್ಟ್ ಅನ್ನು ನೋಡಿದ್ರೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಸೊ ನಂತರ L T I Mindtree, L N T group ನ ಕಂಪನಿ, ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ one year performance twelve percent positive ಇದೆ. ಫೈವ್ ಇಯರ್ಸ್ ಇಲ್ಲಿ ಚಾರ್ಟ್ ನೋಡ್ಲಿಕ್ಕೆ ಸಿಗೋದಿಲ್ಲ, ಯಾಕಂದ್ರೆ ಮರ್ಜರ್ ನ ನಂತರ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಮ್ಯಾಕ್ಸಿಮಮ್ ಚಾರ್ಟ್ ನೋಡ್ಲಿಕ್ಕೆ ಸಿಗಲ್ಲ. ಸ್ಟಿಲ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಎಲ್ ಎನ್ ಟಿ ಗ್ರೂಪ್ ನ ಕಂಪನಿ, ಸ್ಟಡಿ ಮಾಡಬಹುದು. ಜೊತೆಗೆ ಸೋಮವಾರ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್, ಅರವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಇತ್ತೀಚೆಗೆ ಸ್ಟಾಕ್ ಸ್ಪ್ಲಿಟ್ ಆಗಿದೆ, ಹಾಗಾಗಿ ಚಾರ್ಟ್ ಇಲ್ಲಿ ಪ್ರಾಪರ್ ಕಾಣ್ತಾ ಇಲ್ಲ. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಒನ್ ತೌಸಂಡ್ ಪರ್ಸೆಂಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇದನ್ನು ಕೂಡ ಸ್ಟಡಿ ಮಾಡಿ, ಅಬ್ಸರ್ವ್ ಮಾಡಿ. Next L N T Technology Services, L T T S, ಐವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅರವತ್ನಾಲ್ಕು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಟೂ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್. ಇಲ್ಲೂ ಕೂಡ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. ನಂತರ ರಿಕವರಿ ಕೂಡ ಕಂಡು ಬಂದಿದೆ. ಓವರ್ ಆಲ್ ಸೇಮ್ ರೇಂಜ್ ಅಲ್ಲೇ ಇದೆ. ಅಂದ್ರೆ ಹೈ ಏನಿತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಹೈ, ಅದೇ ರೇಂಜ್ ಅಲ್ಲಿ ಇದೆ. ನೋಡೋಣ ಯಾವಾಗ ಬ್ರೇಕ್ ಆಗುತ್ತೆ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಎಂಫಸಿಸ್, ನಲವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನಲವತ್ತು ಪರ್ಸೆಂಟ್ ಪಾಸಿಟಿವ್, ಫೈವ್ ಇಯರ್ಸ್ ಅಲ್ಲಿ ಒನ್ ಫಿಫ್ಟಿ ಫೈವ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಮ್ ಇಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಕೋಫೋರ್ಜ್, ಇಲ್ಲೂ ಕೂಡ ನೋಡಬಹುದು ಮೂವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ forty four percent, five years ಅಲ್ಲಿ one eighty two percent. Again twenty twenty one high ಇಂದ ಡೌನ್ ಫಾಲ್. ನಂತರ ಒಳ್ಳೆ ರಿಕವರಿ ಕೂಡ ಆಗಿತ್ತು, ಮತ್ತೆ ಸ್ವಲ್ಪ ಡೌನ್ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಎರಡ್ ಸಾವಿರದ ಇಪ್ಪತ್ತರಿಂದ ಇದೆ ಚಾರ್ಟ್ ಇಲ್ಲೂ ಕೂಡ.
ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಸೋಮವಾರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನಾನಿಲ್ಲಿ ಜಸ್ಟ್ ಟೆನ್ ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡಿದ್ದೀನಿ. ಇನ್ನೂ ಹಲವಾರು I T ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಕಂಪನಿಗಳಿದಾವೆ. ಬಟ್ ಮೇಜರ್ ಆಗಿ ಈ ಹತ್ತು ಷೇರುಗಳಲ್ಲಿ ಡಿಫರೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಸ್ಟಾಕ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ ಇತ್ತೀಚಿನ ದಿನಗಳಲ್ಲಿ, ನಿಮಗೆ ಗೊತ್ತಿದೆ. ಯಾಕಂದ್ರೆ ಯಾವೆಲ್ಲ ಕಂಪನಿಗಳ ಬಿಸ್ನೆಸ್ ಇಂಡಿಯಾ ಓರಿಯೆಂಟೆಡ್ ಆಗಿದೆಯೋ ಅಂತ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ಯಾವೆಲ್ಲ ಕಂಪನಿಗಳ ಬಿಸ್ನೆಸ್ ಯು ಎಸ್ ಅಂಡ್ ಯುರೋಪ್ ಇಂದ ಜಾಸ್ತಿ ಬಿಸ್ನೆಸ್ ಇದೆಯೋ ಅಂತಹ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಇಲ್ಲೇನು ನಾನು ಹತ್ತು ಷೇರುಗಳನ್ನ ಕವರ್ ಮಾಡಿದೆ, ಇವುಗಳ ಮೆಜಾರಿಟಿ ರೆವಿನ್ಯೂ ಬರೋದೇ ಯು ಎಸ್ ಅಂಡ್ ಯುರೋಪ್ ಇಂದ. ನಾನು ಒಂದು ಎಕ್ಸಾಂಪಲ್ ಅನ್ನ ತೋರಿಸ್ತೀನಿ. ನಾನೀಗ ಸ್ಕ್ರೀನರ್ ಅಲ್ಲಿ ಟಿ ಸಿ ಎಸ್ ಓಪನ್ ಮಾಡಿದ್ದೀನಿ. ಇಲ್ಲೇ ಸ್ಕ್ರಾಲ್ ಮಾಡಿದ್ರೆ ಕೀ ಪಾಯಿಂಟ್ಸ್ ಅಂತ ಇದೆ. ಇಲ್ಲಿ ರೀಡ್ ಮೋರ್ ಕೊಡ್ತೀನಿ. ಸೊ ರೀಡ್ ಮೋರ್ ಕೊಟ್ರೆ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ನೋಡಬಹುದು, revenue breakup, segment wise revenue breakup ಇದೆ ಇಲ್ಲಿ. ಹಾಗೆ ಪ್ರಾಡಕ್ಟ್ಸ್ ಅಂಡ್ ಪ್ಲಾಟ್ಫಾರ್ಮ್ ಇದೆ. ಇಲ್ಲಿ ಜಿಯೋಗ್ರಫಿಕ್ ವೈಸ್ ರೆವಿನ್ಯೂ ಬ್ರೇಕಪ್ಗೆ ಬರೋಣ ನಾವು. ಸೊ ನೋಡಬಹುದು, geographical concentration North America fifty two percent. ಅಂದ್ರೆ ಒಂದು ಕೋಟಿ ರೆವಿನ್ಯೂ ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ ಐವತ್ತೆರಡು ಲಕ್ಷ ನಾರ್ತ್ ಅಮೆರಿಕದಿಂದನೇ ಬರ್ತಾ ಇದೆ. ಹಾಗೆ Latin America two percent, U K ಹದಿನೇಳು ಪರ್ಸೆಂಟ್, ಕಾಂಟಿನೆಂಟಲ್ ಯುರೋಪ್ ಹದಿನೈದು percent, Asia Pacific eight percent, India five percent, M E A one percent. ಅಂದ್ರೆ ಇವರ ಮೆಜಾರಿಟಿ ರೆವೆನ್ಯೂ ಬರ್ತಿರೋದೇ ಯುರೋಪ್ ಅಂಡ್ ಅಮೆರಿಕಾದಿಂದ. ಸೊ ಯುರೋಪ್ ಅಂಡ್ ಅಮೆರಿಕಾದಲ್ಲಿ ಸ್ಲೋ ಡೌನ್ ಇದೆ, ಅದು ಮೇಜರ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಹಾಗೆ ಇನ್ಫೋಸಿಸ್ ಒಂದ್ಸಲ ಚೆಕ್ ಮಾಡೋದಾದ್ರೆ ಇಲ್ಲೂ ಕೂಡ ಸೇಮ್, ಕೆಳಗಡೆ ಬರೋಣ, ಜಿಯೋಗ್ರಫಿಕ್ ಕಾನ್ಸಂಟ್ರೇಷನ್ ನೋಡೋಣ. ಸೊ ನೋಡಬಹುದು, ನಾರ್ತ್ ಅಮೆರಿಕಾದಿಂದ ಅರವತ್ತೆರಡು ಪರ್ಸೆಂಟ್, ಯುರೋಪ್ ಇಂದ ಇಪ್ಪತ್ತೈದು percent, R O W ten percent, India three percent. So ನೀವು ಬೇರೆ I T ಕಂಪನಿಗಳು ಯಾವ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೋ ಅವುಗಳ ರೆವೆನ್ಯೂ ಬ್ರೇಕಪ್ ಅನ್ನ ನೋಡಿ, ಇಂಡಿಯಾ ಜಾಸ್ತಿ ಇರುತ್ತೆ. ಸೊ ಇಂಡಿಯಾ ಎಲ್ಲೆಲ್ಲಿ ಜಾಸ್ತಿ ಇದೆಯೋ ಅಂತ I T ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಅವುಗಳ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗೇ ಇಲ್ಲ, ಕಡಿಮೆ ಇಂಪ್ಯಾಕ್ಟ್ ಆಗಿದ್ರು ಕೂಡ. ಯಾವೆಲ್ಲ ಕಂಪನಿಗಳು ಯುರೋಪ್ ಅಂಡ್ ಅಮೆರಿಕಾ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವು, ಅಲ್ಲಿಂದ ಜಾಸ್ತಿ ರೆವೆನ್ಯೂ ಬರ್ತಾ ಇತ್ತು, ಅವುಗಳ ಬಿಸ್ನೆಸ್ ಎಫೆಕ್ಟ್ ಆಗಿದೆ. ಸೊ ಹಾಗಾಗಿನೇ ಅಂತ ಸ್ಟಾಕ್ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದಕ್ಕೆ ಈ ಎಲ್ಲ ಸ್ಟಾಕ್ಗಳು ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದವೆ, especially twenty twenty one high ಇಂದ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನಾನು ಮೊದಲಿಗೆ ಹೇಳಿದೆ, ಸ್ವಲ್ಪ ಟ್ರಿಕ್ಕಿ ಇದೆ ಅಥವಾ ಕನ್ಫ್ಯೂಷನ್ ಇದೆ ಯಾವ ರೀತಿ ರೆಸ್ಪಾನ್ಸ್ ಬರ್ಬೋದು ಅಂತ. ಯಾಕೆ ಅಂತಂದ್ರೆ ಟಿ ಸಿ ಎಸ್ ನ ರಿಸಲ್ಟ್ ನೋಡಿದ್ರೆ ನಂಬರ್ ವೈಸ್ ಚೆನ್ನಾಗಿದೆ, ಆದ್ರೆ ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಇಲ್ಲ. ಸದ್ಯದ ಮಟ್ಟಿಗೆ ಸ್ಲೋ ಡೌನ್ ಇರುವಂತಹ ಸಮಯದಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಆ ನಂಬರ್ಸ್ ಪಾಸಿಟಿವ್ ಇರ್ಲಿಕ್ಕೆ ಕಾರಣ, ಹಾಗೆ ಮಾರ್ಜಿನ್ಸ್ ಚೆನ್ನಾಗಿರ್ಲಿಕ್ಕೆ ಕಾರಣ ಎಂಪ್ಲಾಯಿ ಕೌಂಟ್ ಕಡಿಮೆ ಆಗಿರೋದು. ಅದು ಒಂದು ನೆಗೆಟಿವ್ ಪಾಯಿಂಟ್, ಈಗಾಗಲೇ ಡೀಟೇಲ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀನಿ. ಇನ್ನು ಒಂದು ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಮುಂದಿನ ವರ್ಷ better than twenty four financial year performance ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಅಂತ ಮ್ಯಾನೇಜ್ಮೆಂಟ್ ಹೇಳಿದೆ. ಅದು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡಬಹುದು. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಮ್ಯಾನೇಜ್ಮೆಂಟ್ ಕಮೆಂಟ್ರಿಯಲ್ಲಿ ಅಟ್ರಾಕ್ಟ್ ಮಾಡೋದು ಅಂತಂದ್ರೆ ಬಿಸ್ನೆಸ್ ವೈಸ್ ನಾವು ಬಾಟಮ್ ಔಟ್ ಆಗಿದೀವಿ ಅಂತ ಹೇಳಿದೆ. ಅಂದ್ರೆ ಬಾಟಮ್ ಅನ್ನ ಟಚ್ ಮಾಡಿ ನಾವು ರಿಕವರಿ ಫೇಸ್ಗೆ ಬರ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಮಾತನ್ನ ಹೇಳಿದೆ ಮ್ಯಾನೇಜ್ಮೆಂಟ್. ಇದು ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡಬಹುದು. ಆದ್ರೆ ಇಲ್ಲಿ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಅಂತಂದ್ರೆ ನಿನ್ನೆಯ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್. ಸೊ ಇನ್ಫೋಸಿಸ್ ಹಾಗೂ ವಿಪ್ರೋ ಎ ಡಿ ಆರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಇದಾವೆ. ಸೊ ಇದು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತಾ ಅನ್ನೋ ಡೌಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. So over all management commentary ಹಾಗೂ ಕಂಪನಿಯ ನಂಬರ್ಸ್ ನೋಡಿದ್ರೆ ಪಾಸಿಟಿವ್ ಇಂಡಿಕೇಶನ್ ಇದೆ, ಆದ್ರೆ ಎ ಡಿ ಆರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ. ಸೊ ಇದು ಎಷ್ಟರ ಮಟ್ಟಿಗೆ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ, ಯಾವುದು ಜಾಸ್ತಿ ಆಗುತ್ತೆ, ಇದು ಸ್ವಲ್ಪ ಟ್ರಿಕ್ಕಿ ಅನ್ನಿಸ್ತಿದೆ. ಹಾಗಾಗಿನೇ ಸ್ವಲ್ಪ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಸಿಚುಯೇಷನ್. ಮಾರ್ಕೆಟ್ ಓಪನ್ ಆಗೋವರೆಗೂ ನಾವಂತೂ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಯಾವ ರೀತಿ ಇರಬಹುದು ಅಂತ. ಬಟ್ ನೋಡೋಣ. ಇದ್ರ ಜೊತೆಗೆ ಇದು ಓವರ್ ಆಲ್ ಮಾರ್ಕೆಟ್ ಮೇಲೂ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕೆಂತಂದ್ರೆ ನಾನು ನಿಫ್ಟಿ ಫಿಫ್ಟಿ ವೆಯ್ಟೇಜ್ ಚಾರ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಡೌನ್ ಬಂದ್ರೆ ನೋಡ್ಬೋದು ನೀವು ಇಲ್ಲಿ sector wise weightage financial services ಮೂವತ್ಮೂರು ಪಾಯಿಂಟ್ ಐದು ಮೂರು ಪರ್ಸೆಂಟ್ ವೈಟೇಜ್ ಇದ್ರೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಹದಿಮೂರು ಪರ್ಸೆಂಟ್ ವೈಟೇಜ್ ಇದೆ. ಸೊ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಅನ್ನ ಹೊಂದಿರುವಂತಹ ಸೆಕ್ಟರ್. ಹಾಗಾಗಿ ಇಲ್ಲೇನಾದ್ರೂ ಎಕ್ಸ್ಟ್ರೀಮ್ ಡೌನ್ ಫಾಲ್ ಅಥವಾ ಎಕ್ಸ್ಟ್ರೀಮ್ ರ್ಯಾಲಿ ಬಂದ್ರೆ ಸೇಮ್ ಟೈಮ್ ಮಾರ್ಕೆಟ್ ಕೂಡ ಅದೇ ರೀತಿ ರೆಸ್ಪಾನ್ಸ್ ಆಗುತ್ತೆ. ಎಕ್ಸ್ಟ್ರೀಮ್ ರ್ಯಾಲಿ ಬಂದ್ರೆ ಎಕ್ಸ್ಟ್ರೀಮ್ ರ್ಯಾಲಿ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬರ್ಬೋದು. ಎಕ್ಸ್ಟ್ರೀಮ್ ಡೌನ್ ಫಾಲ್ ಬಂದ್ರೆ ಅದು ಎಕ್ಸ್ಟ್ರೀಮ್ ಡೌನ್ ಫಾಲ್ಗೂ ಕೂಡ ಕಾರಣ ಆಗ್ಬೋದು. ಬಟ್ ಇದು ಹಿಂಗೆ ಆಗುತ್ತೆ ಅಂತ ನಾವು ಈಗಲೇ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ, ಅದನ್ನ ಸೋಮವಾರನೇ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಜೊತೆಗೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಇದೆ, ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಈಗಾಗಲೇ ಬಂದಿದೆ. ಅದ್ರ ಬಗ್ಗೆ ಕೂಡ ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇನಂತಂದ್ರೆ ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತ ಡೇಟಾ. ಸೊ ಇನ್ಫ್ಲೇಷನ್ ಡೇಟಾ ಕೂಡ ಎಕ್ಸ್ಪೆಕ್ಟೇಷನ್ ಗಿಂತೂ ಚೆನ್ನಾಗಿ ಬಂದಿದೆ. ಮಾರ್ಚ್ ಅಲ್ಲಿ four point nine one expectation ಇತ್ತು, ಬಂದಿರೋದು ಫೋರ್ ಪಾಯಿಂಟ್ ಏಟ್ ಫೈವ್. ಜೊತೆಗೆ ಓವರ್ ಆಲ್ ಕ್ಯೂ ಫೋರ್ ಅಲ್ಲಿ ಆರ್ ಬಿ I estimation ಇತ್ತು five percent, exact five percent ಬಂದಿದೆ. ಹಾಗೆ over all F Y twenty four ಅಲ್ಲಿ five point four percent expectation ಇತ್ತು ಆರ್ ಬಿ ಐದು, ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಂದಿದೆ. So exact R B I estimations ಏನಿತ್ತು ಅಷ್ಟೇ ಬಂದಿದೆ. ಜೊತೆಗೆ ಮಾರ್ಚ್ ಡೇಟಾ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿದೆ. ಫುಡ್ ಇನ್ಫ್ಲೇಷನ್ ಅಲ್ಲೂ ಕೂಡ ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಆಗಿದೆ. ಸೊ ಇದೆಲ್ಲನೂ ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟರು ಕೊಡಬಹುದು. ಸೊ ಇನ್ ಕೇಸ್ ಈ ಪಾಸಿಟಿವ್ ಮೊಮೆಂಟಮ್ ಆಡ್ ಆಗಿ ಟಿ ಸಿ ಎಸ್ ಏನಾದ್ರೂ ಪಾಸಿಟಿವ್ ಮೊಮೆಂಟ್ ಆಡ್ ಆದ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಹಾಗಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ ತಕ್ಷಣ ನಾವೇನು ಭಯಪಟ್ಟು ಎಕ್ಸಿಟ್ ಆಗೋದಿಲ್ಲ. As a long term investors hold ಮಾಡ್ತೀವಿ, ಹೋಲ್ಡ್ ಮಾಡಬೇಕು ಕೂಡ. ಸೊ ಅದನ್ನೇ ಕಂಟಿನ್ಯೂ ಮಾಡೋಣ. ಸೇಮ್ ಓಲ್ಡ್ ಡೈಲಾಗ್, ಮಾರ್ಕೆಟ್ ಬಿದ್ರು ಹೋಲ್ಡ್ ಮಾಡೋದೆ, ಎದ್ರು ಹೋಲ್ಡ್ ಮಾಡೋದೆ. ಇನ್ ಕೇಸ್ ಮಾರ್ಕೆಟ್ ಬಿದ್ದು ಒಳ್ಳೊಳ್ಳೆ ಸ್ಟಾಕ್ ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಸಾಧ್ಯ ಆದ್ರೆ ಆಡ್ ಮಾಡಬೇಕು, ಇಲ್ಲ ಅಂದ್ರೆ ವೆಯ್ಟ್ ಮಾಡಬೇಕು. ಇಷ್ಟೇ ನಮ್ ಕೆಲಸ. ಬಟ್ ಬಂದಿರೋ ಡೇಟಾ ಪಾಸಿಟಿವ್ಸ್ ಇದೆ, ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋ ಕುತೂಹಲ ಖಂಡಿತ ಇದೆ. ಬಟ್ ಸೋಮವಾರ I T sector ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. I T sector ನ ಎಲ್ಲ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ಇರುತ್ತೆ ಅಂತ. ಜೊತೆಗೆ ಓವರ್ ಆಲ್ ಮಾರ್ಕೆಟ್ ನ ಮೇಲೂ ಕೂಡ ಗಮನ ಇರಲೇಬೇಕು because of inflation data. Inflation data ಅಂತೂ ಪಾಸಿಟಿವ್ ಇದೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.